ಜೀವನದಲ್ಲಿ ಖುಷಿಯಾಗಿರಬೇಕು ಅನ್ಕೊಂಡಿದ್ದೀರಾ? ಹಾಗಾದರೆ ನಿಮ್ಮ ನೋವನ್ನು ಮುಚ್ಚಿಡುವುದನ್ನು ಕಲಿತುಕೊಳ್ಳಿ. ನಿಮ್ಮ ಪ್ರತಿಯೊಂದು ವಿಷಯಗಳನ್ನು ಎಲ್ಲರಿಗೂ ತಿಳಿಸುವುದನ್ನು ನಿಲ್ಲಿಸಿ. ನನ್ನ ಅದೃಷ್ಟವನ್ನು ಕಳೆದುಕೊಂಡೆ, ನನ್ನ ಕನಸು ಒಡೆದು ಹೋಯಿತು, ನನ್ನವರು ಬಿಟ್ಟು ಹೋದರು, ನಾನು ಮಾಡಿದ್ದೆಲ್ಲ ವ್ಯರ್ಥವಾಯಿತು, ನನ್ನ ಹಣೆ ಬರ ಚೆನ್ನಾಗಿಲ್ಲ. ಈ ರೀತಿ ಯಾರ ಮೇಲೂ ಯಾವಾಗಲೂ ತುಂಬಾ ಜಾಸ್ತಿ ಅವಲಂಬಿಸಬೇಡಿ. ಯಾಕಂದ್ರೆ ಕತ್ತಲಲ್ಲಿ ನಮ್ಮ ಸ್ವತಃ ನೆರಳು ನಮ್ಮನ್ನು ಬಿಟ್ಟು ಬಿಡುತ್ತದೆ. ಸಮಯ ಕಳೆದ ಹಾಗೆ ಒಂದು ಅರ್ಥ ಆಗುತ್ತಾ ಹೋಗುತ್ತೆ, ಏನು ಆಯ್ತು ಅದು ಒಳ್ಳೆಯದಕ್ಕೇ ಆಗಿದೆ ಎಂದು. ಯಾವತ್ತು ಜನಗಳಿಗೆ ಗೊತ್ತಾಗುತ್ತೋ ನಿಮ್ಮ ಜೇಬಲ್ಲಿ ದುಡ್ಡು ಇಲ್ಲ ಅಂತ, ಆ ದಿನ ನಿಮಗೂ ಗೊತ್ತಾಗುತ್ತೆ ಜನಗಳು ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ. ಅಭ್ಯಾಸಗಳು ಕಡಿಮೆಯಾಗಿ ಬಿಡುತ್ತದೆ. ಯಾರಿಗೆ ಚಿಕ್ಕ ವಯಸ್ಸಿನಲ್ಲೇ ಜವಾಬ್ದಾರಿ ಹೆಚ್ಚಾಗಿ ಬಿಡುತ್ತದೆಯೋ, ಯಾರು ನನ್ನನ್ನು ಇಷ್ಟಪಡುತ್ತಾರೆ ಅಥವಾ ಇಷ್ಟಪಡಲ್ಲ ಎಂಬುದನ್ನು ಯೋಚಿಸುವುದನ್ನು ಬಿಟ್ಟು ಬಿಡಿ. ನನ್ನನ್ನು ನಾನು ಪ್ರೀತಿಸಲು ವರ್ಷಗಳೇ ಹಿಡಿದಿದೆ. ಇನ್ನು ಬೇರೆಯವರಿಗೆ ಸಮಜಾಯಿಸಿ ನೀಡಲು ನನ್ನ ಬಳಿ ಅಷ್ಟು ಸಮಯ ಇಲ್ಲ. ಕೆಲವು ಜನರ ಸಮಯದ ಜೊತೆ ಬದಲಾಗಬಹುದು. ಯಾರ ಸಮಯವು ನಾವು ಇಲ್ಲದೆ ಕಳೆಯುತ್ತಿರಲಿಲ್ಲವೋ ಅವರ ಸಮಯವು ನೆನಪಿಟ್ಟಿಕೊಳ್ಳಿ. ಒಳ್ಳೆಯ ಸಮಯವನ್ನು ನೋಡುವುದಕ್ಕಾಗಿ ಕೆಟ್ಟ ಸಮಯದ ಜೊತೆ ಗುದ್ದಾಡಲೇಬೇಕು. ಯಾವುದನ್ನು ನೀವು ಪಡೆಯಲು ಬಯಸುತ್ತೀರೋ ಅದರ ಮೇಲೆ ನಿಮ್ಮ ದೃಷ್ಟಿ ಇರಲಿ, ಯಾವುದು ಕಳೆದು ಹೋಗಿದೆಯೋ ಅದರ ಮೇಲಲ್ಲ. ಹಾಗೆಯೇ ಸಮಸ್ಯೆಗಳು ಅಷ್ಟು ದೊಡ್ಡದಾಗಿರುವುದಿಲ್ಲ, ಅಷ್ಟು ನಾವು ಅದನ್ನು ಯೋಚನೆ ಮಾಡಿ ದೊಡ್ಡದು ಮಾಡಿ ಬಿಡುತ್ತೇವೆ. ಕೆಟ್ಟ ಸಹವಾಸದ ಜೊತೆ ಇರುವುದಕ್ಕಿಂತ ಒಳ್ಳೆಯದು ನೀವು ಒಬ್ಬರೇ ಇರುವುದು. ಕೆಲವು ಜನರು ಹೋಳಿಯ ತರ ಸಿಗುತ್ತಾರೆ, ಆದರೆ ಯಾವುದೇ ಬಣ್ಣವನ್ನು ಹಾಕುವುದಿಲ್ಲ. ಆದರೆ ನಿಮ್ಮ ಜೀವನವನ್ನೇ ಬಣ್ಣವಾಗಿ ಬದಲಾಯಿಸಿ ಬಿಡುತ್ತಾರೆ. ನೀವು ಬದಲಾಗಿರುವುದಕ್ಕೆ ದುಃಖವಿಲ್ಲ ನನಗೆ, ನನಗೆ ನನ್ನ ನಂಬಿಕೆ ಮೇಲೆ ನಾಚಿಕೆ ಇದೆ. ಮೌನವಾಗಿರುವುದು ಒಂದು ಸಾಧನೆ ಮತ್ತು ಯೋಚಿಸಿ ಮಾತನಾಡುವುದು ಒಂದು ಕಲೆ. ಹೆದರಿಕೆಯನ್ನು ಬಿಡಲು ಇರುವ ಒಂದೇ ಒಂದು ಮಾರ್ಗವೇನೆಂದರೆ ನಿರ್ಭೀತಿಯಿಂದ ಅದನ್ನು ಎದುರಿಸಿ. ತಪ್ಪಾದ ವ್ಯಕ್ತಿಗಳನ್ನು ನಂಬುವುದು ನಿಮ್ಮ ಜೀವವನ್ನೇ ಪಣಕ್ಕಿಟ್ಟಂತೆ. ಯಾವಾಗಲೂ ಆನ್ಲೈನ್ನಲ್ಲಿ ಇರುವ ವ್ಯಕ್ತಿ ನಿಜವಾದ ಜೀವನದಲ್ಲಿ ತುಂಬಾ ಒಂಟಿಯಾಗಿ ಇರುತ್ತಾರೆ. ಯಾವ ಸಂಬಂಧವನ್ನು ನಾವು ಕಳೆದುಕೊಂಡು ಬಿಡುತ್ತೇವೆ ಎಂಬ ಭಯದಲ್ಲಿರುತ್ತೇವೆಯೋ ಆ ಸಂಬಂಧವನ್ನು ನಾವು ಈಗಾಗಲೇ ಕಳೆದುಕೊಂಡು ಬಿಟ್ಟಿರುತ್ತೇವೆ. ನೀನಿರುವ ಪರಿಸ್ಥಿತಿಯನ್ನು ನೋಡಿ ಯಾರಿಗೂ ಯಾವುದೇ ರೀತಿ ಬೇಜಾರು ಆಗುವುದಿಲ್ಲ. ನಿಮ್ಮ ಪರಿಸ್ಥಿತಿಯನ್ನು ನೀವೇ ಸುಧಾರಿಸಿಕೊಳ್ಳಬೇಕು. ನೀವು ಬೇರೆಯವರಿಗಾಗಿ ದೀಪ ಹಚ್ಚಿದರೆ ಅದು ನಿಮ್ಮ ದಾರಿಯನ್ನು ಕೂಡ ಬೆಳಗಿಸಿ ಬಿಡುತ್ತದೆ ಗೆಳೆಯರೇ. ನೀವು ಬಲಶಾಲಿಯಾಗಲು ಬಯಸಿದರೆ ಏಕಾಂಗಿಯಾಗಿರುವುದನ್ನು ಆನಂದಿಸಲು ಕಲಿಯಿರಿ. ಜನರು ನಿಮ್ಮನ್ನು ಹೇಗೆ ನಡೆಸಿಕೊಳ್ಳುತ್ತಾರೆ ಎಂಬುದು ಅವರ ಕರ್ಮ, ನೀವು ಹೇಗೆ ಪ್ರತಿಕ್ರಿಯಿಸುತ್ತೀರಿ ಎಂಬುದು ನಿಮ್ಮದು. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಗೆಳೆಯರೇ, ನಿಮ್ಮನ್ನು ಹೆಚ್ಚು ಪ್ರೀತಿಸುವವರು ಮಾತ್ರ ಹೆಚ್ಚು ನೋವು ಕೊಡಬಲ್ಲರು. ಅವರನ್ನು ಕ್ಷಮಿಸಿಬಿಡಿ, ಮತ್ತೆ ಪ್ರೀತಿಸಿ ಅವರನ್ನು. ಆಗಲೇ ಈ ಬದುಕು ಸುಂದರ ಗೆಳೆಯರೇ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಕನ್ನಡ N D motivational ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೇ.